ವೀಕ್ಷಕರ ನಮಸ್ತೆ, B N T V ಕನ್ನಡಗೆ ಸ್ವಾಗತ. Challenging star Darshan Thoogudeepa ಅವರ ಅಭಿಮಾನಿಗಳು ಜೈ ಡಿ ಬಾಸ್ ಎಂದು ಕೂಗಿದ್ದಕ್ಕೆ ನಿಮ್ಮ ಅಪ್ಪ ಅಮ್ಮ ಮಾತ್ರ ನಿಮಗೆ ಬಾಸ್ ಆಗಬೇಕು, ಬೇರೆ ಯಾರೂ ಕೂಡ ನಿಮಗೆ ಬಾಸ್ ಅಲ್ಲ ಎಂದು ಬುದ್ಧಿ ಮಾತು ಹೇಳಿದ್ರು ನಟ ಪ್ರಥಮ್. ಇದಕ್ಕೆ ಈಗ ಡಿ ಬಾಸ್ ಅಭಿಮಾನಿಗಳು ಕೌಂಟರ್ ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಪ್ರಥಮ್ ವಿರುದ್ಧ ಸಿಡಿದೆದ್ದಿದ್ದಾರೆ ದರ್ಶನ್ ಅಭಿಮಾನಿಗಳು. ಅಪ್ಪ ಅಮ್ಮ ಮಾತ್ರ ಬಾಸ್ ಎಂದ ಒಳ್ಳೆ ಹುಡುಗ ಪ್ರಥಮ್ಗೆ ಎಷ್ಟು ಜನ ಅಪ್ಪಂದಿರು ಎಂದು ಪ್ರಶ್ನೆ ಮಾಡ್ತಿದ್ದಾರೆ. ಹೌದು, ಪ್ರಥಮ್ಗೆ ಈ ರೀತಿ ಪ್ರಶ್ನೆ ಮಾಡಲು ಕಾರಣ ಇದೆ. ನಟ ಡಾಲಿ ಧನಂಜಯ ಅವರ ಮದುವೆಯಲ್ಲಿ ಭಾಗಿಯಾಗಿದ್ದ ನಟ ಪ್ರಥಮ್ ಸುದ್ದಿಗಾರರೊಂದಿಗೆ ಮಾತನಾಡುವ ವೇಳೆ ಜನ ಜೈ ಡಿ ಬಾಸ್ ಎಂದು ಕೂಗಿದ್ರು. ಆಗ ಪ್ರಥಮ್, ನಿಮ್ಮ ಅಪ್ಪ ಅಮ್ಮನಿಗೆ ಮಾತ್ರ ನೀವು ಬಾಸ್ ಅನ್ಬೇಕು, ಅವರನ್ನ ಬಿಟ್ಟರೆ ನಿಮಗೆ ಬೇರೆ ಯಾರೂ ಕೂಡ ಬಾಸ್ ಅಲ್ಲ, ಇಲ್ಲಿ ಯಾರಿಗೆ ನಿಮ್ಮ ಅಪ್ಪ ಅಮ್ಮ ಬಾಸ್ ಅಲ್ಲ, ಮುಂದೆ ಬನ್ನಿ ಎಂದು ಕರೆದಿದ್ರು. ಈ ಮಾತು ಡಿ ಬಾಸ್ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಇದಕ್ಕಾಗಿ ಪ್ರಥಮ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ದಾಸನ ಅಭಿಮಾನಿಗಳು. ಯಾರಿಗೂ ಬಾಸ್ ಎನ್ನಬೇಡಿ ಎಂದು ಬಾಸ್ ಎಂದು ಕರೆದ ಪ್ರಥಮ್. ಯಾರಿಗೂ ಬಾಸ್ ಎನ್ನಬೇಡಿ ಎಂದು ಬುದ್ಧಿ ಹೇಳಿದ ಪ್ರಥಮ್ ಈ ಹಿಂದೆ ಯಾರಿಗೆಲ್ಲ ಬಾಸ್ ಎಂದಿದ್ದಾರೆ ಎನ್ನುವ ವಿಡಿಯೋಗಳನ್ನು ಹಂಚಿಕೊಂಡು ದರ್ಶನ್ ಅಭಿಮಾನಿಗಳು ಪ್ರಥಮ್ರನ್ನ ಸರಿಯಾಗಿ ಗುಮ್ಮಿದ್ದಾರೆ. ಪ್ರಥಮ್ ಹೇಳುವುದು ಶಾಸ್ತ್ರ, ತಿನ್ನುವುದು ಬದನೆಕಾಯಿ. ನೀತಿ ಪಾಠ ಮಾಡುವ ಪ್ರಥಮ್ ಈಗಾಗಲೇ ಸಾಕಷ್ಟು ಜನ ಸ್ಟಾರ್ ನಟರಿಗೆ ಬಾಸ್ ಎಂದು ಕರೆದಿದ್ದಾರೆ. ಹೀಗಿದ್ರೂ ಕೂಡ ಬಾಸ್ ಎನ್ನಬೇಡಿ ಎಂದು ಬುದ್ಧಿ ಮಾತು ಹೇಳಿದ್ದಾರೆ ಎಂದು ಕೆಂಡಕಾರಿದ್ದಾರೆ. ಪ್ರಥಮ್ ಪ್ರಕಾರ ಅಪ್ಪ ಅಮ್ಮ ಮಾತ್ರ ಬಾಸ್ ಅನ್ನೋದಾದ್ರೆ ಅವರು ಈವರೆಗೂ ಬಾಸ್ ಎಂದು ಕರೆದವರೆಲ್ಲ ಇವರ ಅಪ್ಪಂದಿರ ಎಂದು ಡಿ ಬಾಸ್ ಅಭಿಮಾನಿಗಳು ಪ್ರಶ್ನೆ ಮಾಡಿದ್ದಾರೆ. ಪ್ರಥಮ್ ಬಾಸ್ ಎಂದು ಕರೆದವರೆಲ್ಲ ಅವರ ಅಪ್ಪ ಆದ್ರೆ ಪ್ರಥಮ್ಗೆ ಎಷ್ಟು ಜನ ಅಪ್ಪಂದಿರು ಎಂದು ಪ್ರಶ್ನೆ ಮಾಡಿದ್ದಾರೆ. ಹಾಗಾದ್ರೆ ಪ್ರಥಮ್ ಯಾರಿಗೆಲ್ಲ ಬಾಸ್ ಎಂದು ಕರೆದಿದ್ದಾರೆ ನೋಡೋಣ ಬನ್ನಿ. ಪ್ರಥಮ್ ಯಾರಿಗೆಲ್ಲ ಬಾಸ್ ಎಂದು ಕರೆದಿದ್ದಾರೆ? ಪ್ರಥಮ್ ಸ್ಯಾಂಡಲ್ವುಡ್ನ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿಗೆ ಸುಮಾರು ಬಾರಿ ಬಾಸ್ ಎಂದು ಕರೆದಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅಷ್ಟೇ ಅಲ್ಲ, ಕಿಚ್ಚ ಸುದೀಪ್ ಅವರಿಗೂ ಪ್ರಥಮ್ ಬಾಸ್ ಎಂದು ಕರೆದಿದ್ದಾರೆ. ಇನ್ನು ರಾಕಿಂಗ್ ಸ್ಟಾರ್ ಯಶ್ಗೂ ಕೂಡ ಪ್ರಥಮ್ ಬಾಸ್ ಎಂದು ಕರೆದಿದ್ದಾರೆ. ಜೊತೆಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೂ ಕೂಡ ಬಾಸ್ ಎಂದಿದ್ದಾರೆ. ಇವೆಲ್ಲದರ ಬಗ್ಗೆ ಎಕ್ಸ್ಪೋಸ್ಟ್ ಕೂಡ ವೈರಲ್ ಆಗಿದೆ. ಈ ನಾಲ್ಕು ಜನ ಅಷ್ಟೇ ಅಲ್ಲ, ಅಂಬರೀಶ್ ಅವರನ್ನು ಅಂಬಿ ಬಾಸ್, ಸಿಎಂ ಸಿದ್ದರಾಮಯ್ಯ ಅವರಿಗೂ ಸಹ ಸಿದ್ದು ಬಾಸ್ ಎಂದು ಪ್ರಥಮ್ ಕರೆದಿದ್ದಾರೆ. ಇದೆಲ್ಲದನ್ನು ಕೂಡ ದರ್ಶನ್ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ. ಹೀಗೆ ಬಾಸ್ ಎಂದ ಪ್ರಥಮ್ ಈಗ ಯಾರಿಗೂ ಬಾಸ್ ಎನ್ನಬೇಡಿ ಎಂದು ಬುದ್ಧಿಮಾತು ಹೇಳಿದ್ದಾರೆ. ಹೀಗಾಗಿ ಡಿ ಬಾಸ್ ಅಭಿಮಾನಿಗಳು ಮೊದಲು ಪ್ರಥಮ್ ನಿಮಗೆ ಎಷ್ಟು ಜನ ಅಪ್ಪಂದಿರು ಹೇಳಿ ಎಂದು ಪ್ರಶ್ನೆ ಮಾಡ್ತಿದ್ದಾರೆ.
Darshan ಅವರ ಮೇಲಿನ ಹೊಟ್ಟೆ ಹುರಿಗೆ ಅವರನ್ನು ಮಾತ್ರ ಬಾಸ್ ಎಂದು ಕರೆಯಬೇಡಿ ಎಂದು ಪ್ರಥಮ್ ಹೇಳಿದ್ದಾರೆ ಎಂದು ಡಿ ಬಾಸ್ ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶಗೊಂಡಿದ್ದಾರೆ. ಲೇ ಪ್ರಥಮ್, ನಾವು ಅಪ್ಪನನ್ನು ಅಪ್ಪ ಅಂತಲೇ ಕರೆಯುತ್ತೇವೆ. ಅಪ್ಪನನ್ನು ಬಾಸ್ ಎಂದು ಕರೆಯಲು ಆಗಲ್ಲ. ಅಪ್ಪನನ್ನು ದೇವರು ಅಂತಾರೆ, ಬಾಸ್ ಅನ್ನಲ್ಲ. ಬಾಸ್ ಅಂತ ದರ್ಶನ್ ಅವರನ್ನು ಕರೆಯೋದು ಅಭಿಮಾನದಿಂದ, ಅದು ನಿನ್ನಂತವನಿಗೆ ಅರ್ಥ ಆಗಲ್ಲ ಎಂದು ಕಿಡಿಕಾರಿದ್ದಾರೆ. ಒಟ್ಟಿನಲ್ಲಿ ಪ್ರಥಮ್ ಮಾತಿಗೆ ಸಿಡಿದೆದ್ದ ದರ್ಶನ್ ಅಭಿಮಾನಿಗಳು ಹಿಗ್ಗಾಮುಗ್ಗಾ ಉಗಿದು ಕೌಂಟರ್ ಕೊಟ್ಟಿದ್ದಾರೆ. ಸೆಲೆಬ್ರಿಟಿಗಳನ್ನ ಇಂಪ್ರೆಸ್ ಮಾಡುತ್ತಿರುವ ದರ್ಶನ್. ಮತ್ತೊಂದೆಡೆ ನಟ ದರ್ಶನ್ ಅವರು ಅವರ ಸೆಲೆಬ್ರಿಟಿಗಳನ್ನ ಇಂಪ್ರೆಸ್ ಮಾಡ್ತಿದ್ದಾರೆ. ಹೌದು, ನಟ ದರ್ಶನ್ ಅವರು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಆಕ್ಟಿವ್ ಆಗಿದ್ದಾರೆ. ಕರಾಳ ದಿನಗಳನ್ನು ಮುಗಿಸಿ ಹೊಸ ಜೀವನ ಕಟ್ಟಿಕೊಳ್ಳುತ್ತಿರುವ ನಟ ದರ್ಶನ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮಾಡುತ್ತಿರುವ ಪೋಸ್ಟ್ಗಳಿಗೆ ಅವರ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ದರ್ಶನ್ ಅವರ ಸರಣಿ ಪೋಸ್ಟ್ಗಳನ್ನು ನೋಡಿ ಅವರ ಫ್ಯಾನ್ಸ್ ಸಹ ಕಮೆಂಟ್ಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ದರ್ಶನ್ ಅವರ ಮೇಲೆ ಅವರ ಅಭಿಮಾನಿಗಳು ಅಪಾರ ಪ್ರೀತಿಯನ್ನು ತೋರಿಸುತ್ತಾರೆ. ಅದೇ ರೀತಿ ದರ್ಶನ್ ಅವರು ಸಹ ಅವರ ಅಭಿಮಾನಿಗಳಿಗೆ ನಿರಾಸೆ ಮಾಡ್ತಾ ಇಲ್ಲ. ದರ್ಶನ್ ಅವರ ಹೊಸ ಪೋಸ್ಟ್ಗಳನ್ನು ನೋಡ್ತಾ ಇದ್ರೆ ಅವರು ಇಷ್ಟರಲ್ಲೇ ಸಿನಿಮಾ ಮಾಡಲಿದ್ದಾರೆ ಎನ್ನುವ ಮುನ್ಸೂಚನೆಯಂತೂ ಇದೆ. ನಟ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ರು. ಆ ಮೂರು ತಿಂಗಳ ಅವಧಿ ದರ್ಶನ್ಗೆ ಜೀವಮಾನದಲ್ಲೇ ಕಷ್ಟ ದಿನಗಳಾಗಿದ್ವು. ಆ ಕರಾಳ ದಿನಗಳಿಂದ ನಟ ದರ್ಶನ್ ಹೊರಗೆ ಬಂದಿದ್ದು ಇದೀಗ ಹೊಸ ಜೀವನ ಕಟ್ಟಿಕೊಳ್ತಾ ಇದ್ದಾರೆ. ಜೈಲಿನಲ್ಲಿದ್ದಿದ್ದು ಹಾಗೂ ಆರೋಗ್ಯ ಸಮಸ್ಯೆಯಿಂದ ಅವರು ಎಂಟು ತಿಂಗಳುಗಳ ಕಾಲ ಸೋಷಿಯಲ್ ಮೀಡಿಯಾದಿಂದ ದೂರವೇ ಇದ್ರು. ಅವರ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಒಂದೇ ಒಂದು ಪೋಸ್ಟ್ ಸಹ ಇರಲಿಲ್ಲ. ಇದೀಗ ಅವರು ಅವರ ಅಭಿಮಾನಿಗಳನ್ನು ಪೋಸ್ಟ್ ಮೂಲಕವೇ ಇಂಪ್ರೆಸ್ ಮಾಡ್ತಿದ್ದಾರೆ. ಜೈಲಿನಿಂದ ಜಾಮೀನಿನ ಮೇಲೆ ಬಿಡುಗಡೆಯಾದ ಮೇಲೆ ನಟ ದರ್ಶನ್ ಅವರು ಸಂಕ್ರಾಂತಿ ಹಬ್ಬಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಮೊದಲ ಬಾರಿ ಪೋಸ್ಟ್ ಮಾಡಿದ್ರು. ಇದೀಗ ಅವರ ಬರ್ತ್ಡೇಗೆ ಮಾಡಿರುವ ಪೋಸ್ಟ್ಗಳು ಸಾಕಷ್ಟು ವೈರಲ್ ಹಾಗೂ ಅಭಿಮಾನಿಗಳ ಕಮೆಂಟ್ ಸುರಿಮಳೆಯಿಂದ ತುಂಬಿ ಹೋಗಿದೆ. ಸೆಲೆಬ್ರಿಟಿಗಳಿಗಾಗಿ ಸರಣಿ ಪೋಸ್ಟ್. ಇನ್ನು ನಟ ದರ್ಶನ್ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಅವರ ಸೆಲೆಬ್ರಿಟಿಗಳನ್ನು ಅಂದರೆ ಅವರ ಅಭಿಮಾನಿಗಳನ್ನು ಇಂಪ್ರೆಸ್ ಮಾಡಿದ್ದಾರೆ. ನಟ ದರ್ಶನ್ ಅವರ ಹ್ಯಾಪಿ ಬರ್ತ್ಡೇ ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳು ಎಂದಿನಂತೆ ವಿವಿಧ ಸಮಾಜ ಸೇವೆ ಕೆಲಸಗಳನ್ನು ಮಾಡಿದ್ದಾರೆ. ಈ ಸಮಾಜ ಸೇವೆಗೆ ಡಿ ಬಾಸ್ ಮೆಚ್ಚುಗೆ ಸೂಚಿಸಿದ್ದು ಸರಣಿ ಪೋಸ್ಟ್ ಮಾಡಿದ್ದಾರೆ. ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡ ಎಲ್ಲ ನನ್ನ ಸೆಲೆಬ್ರಿಟೀಸ್ಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳಿದ್ದಾರೆ. ಅವರ ಅಭಿಮಾನಿಗಳೇ ಅವರಿಗೆ ಸೆಲೆಬ್ರಿಟೀಸ್ ಅಂತ ಅವರು ಈ ಮೂಲಕ ಹೇಳಿದ್ದಾರೆ. ಮೂವತ್ತಕ್ಕೂ ಹೆಚ್ಚು ಪೋಸ್ಟ್. ನಟ ದರ್ಶನ್ ಅವರು ಅವರ ಅಭಿಮಾನಿಗಳ ದಾನ ಧರ್ಮ ಹಾಗೂ ಸಮಾಜ ಸೇವೆ ಕೆಲಸಕ್ಕೆ ಮೆಚ್ಚಿಕೊಂಡಿದ್ದು, ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡ ಎಲ್ಲ ನನ್ನ ಸೆಲೆಬ್ರಿಟೀಸ್ಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು ಅಂತ ಮೂವತ್ತಕ್ಕೂ ಹೆಚ್ಚು ಸರಣಿ ಪೋಸ್ಟ್ಗಳನ್ನು ಮಾಡಿದ್ದಾರೆ.